The neon
ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಅಂತಾನೆ ಹೇಳ್ಬೋದು. ನನ್ನ ಹೆಸರು ಬಂದ್ಬಿಟ್ಟು ಮಮತಾ ಅಂತ. ನಾನು ರೀಸೆಂಟ್ ಆಗಿ Mamatha vlogs ಅಂತ ಯೂಟ್ಯೂಬ್ ಚಾನಲ್ ನಾನು ಸ್ಟಾರ್ಟ್ ಮಾಡಿದ್ದೀನಿ. ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ನೀವು ಕೊಡೋ ಒಂದು ಲೈಕು, ಸಬ್ಸ್ಕ್ರಿಪ್ಷನ್, ಕಮೆಂಟ್ಸ್ ಇಂದನೇ ನಾವಿನ್ನೂ ಇದೇ ತರ ಅತಿ ಹೆಚ್ಚು ಹೆಚ್ಚು ಇನ್ಫಾರ್ಮೇಟಿವ್ ವಿಡಿಯೋಸ್ನ ಮಾಡೋದಕ್ಕೆ ಎನ್ಕರೇಜ್ಮೆಂಟ್ ಅಂತಾನೆ ಹೇಳ್ಬೋದು. ಹಾಗೆ ಈ ವಿಡಿಯೋನ ಫಸ್ಟ್ ಇಂದ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಕ್ ಹೋಗ್ಬೇಡಿ. ಸ್ಕಿಪ್ ಮಾಡಿದ್ರೆ ನಾನು ಇಲ್ಲಿ ಇವತ್ತು ಯಾವ ವಿಷಯ ಹೇಳಕ್ ಬಂದಿದ್ದೀನಿ, ಏನ್ ಹೇಳ್ದೆ, ಅದರಿಂದ ಏನ್ ಬೆನಿಫಿಟ್ಸ್ ಅನ್ನೋದು ನಿಮ್ಗೂ ಕೂಡ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ನಾನು ಕೇಳ್ಕೊಳ್ತಾ ಇದ್ದೀನಿ, ಫಸ್ಟ್ ಇಂದ ಕೊನೆವರೆಗೂ ವಿಡಿಯೋ ನೋಡಿ. ಇವತ್ತು ನಾನು ತಗೊಂಬಂದಿರುವಂತಹ ವಿಷಯ ಏನಪ್ಪಾ ಅಂತಂದ್ರೆ ಇದು ಎಲ್ರು ಇದನ್ನ ನೋಡಿರ್ತೀರಾ. ಇದೇನು ಅಂತಂದ್ರೆ ಎಲ್ರಿಗೂ ಗೊತ್ತೇ ಇರುತ್ತೆ, ಇದು ಐಸ್ ಅಲ್ಲ. ಆ ಐಸ್ ಅಂತ ದಯವಿಟ್ಟು ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡಿ. ಇದು ಬಂದು ಆಲಮ್ಮು. ಇದನ್ನ ಕನ್ನಡದಲ್ಲಿ ಏನಂತಾರೆ ಅಂತ ನನ್ಗೆ ಗೊತ್ತಿಲ್ಲ. ಸ್ಪೆಟಿಕಾ. ಇದು ಆಲಮ್ಮು, ಇಂಗ್ಲಿಷ್ ಅಲ್ಲಿ ಆಲಮ್ ಅಂತಾರೆ, ಕನ್ನಡದಲ್ಲಿ ಸ್ಪೆಟಿಕಾ ಅಂತಾರೆ. ಹಾಗೆ ಇದು ಈ ತರ ಸ್ಟೋನ್ ಅಲ್ಲೂ ಸಿಗುತ್ತೆ, ಆಮೇಲೆ ಈ ತರ ಪೌಡರ್ ಅಲ್ಲಿ ಕೂಡ ಸಿಗುತ್ತೆ. ನಾವು ಸ್ಟೋನು ಪೌಡರ್ ಎರಡೂನು ತರಿಸ್ಕೊಂಡಿದೀವಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಮೇಲ್ಗಡೆ ಕಾಣಿಸ್ತಾ ಇದೆ, ಇದು ಆಲಮ್ ಅಂತಾನೆ ಇದೆ. ಸೊ ಇದು ಪೌಡರ್. ಇದರಿಂದ ಎಷ್ಟು ಬೆನಿಫಿಟ್ಸ್ ಇದೆ ಅಂತಂದ್ರೆ ನಿಮ್ಗೆ ಕೇಳಿದ್ರೆ ಶಾಕ್ ಆಗುತ್ತೆ. ನೋಡಿ, ಇದು ಪೌಡರ್ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಇದು ಆಲಮ್ ಪೌಡರು. ಸೊ ಇದ್ರಿಂದ ಬೆನಿಫಿಟ್ಸ್ ಏನು, ಇದನ್ನ ಯಾವ್ದಕ್ಕೆ ಯೂಸ್ ಮಾಡ್ತಾರೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಇದು ಆಲಮ್ ಬಂದ್ಬಿಟ್ಟು ಆಲ್ಮೋಸ್ಟ್ ಆಲ್ ಎಲ್ಲಾ ಸಲೂನ್ ಅಲ್ಲಿ ಮತ್ತೆ ಬ್ಯೂಟಿ ಪಾರ್ಲರ್ಗಳಲ್ಲಿ ತುಂಬಾ ಯೂಸ್ ಮಾಡ್ತಾರೆ. ಇದು ಆಲ್ಮೋಸ್ಟ್ ಆಲ್ ಜಾಸ್ತಿ ಎಲ್ಲಿ ಯೂಸ್ ಮಾಡ್ತಾರೆ ಅಂದ್ರೆ ಮೆನ್ಸ್ ಸಲೂನ್ ಅಲ್ಲಿ ತುಂಬಾನೇ ಯೂಸ್ ಮಾಡ್ತಾರೆ. ಯಾಕಂತಂದ್ರೆ ಅವ್ರಿಗೆ ಇಲ್ಲಿ ಶೇವಿಂಗ್ ಮಾಡ್ಬೇಕಾದ್ರೆ ಇಲ್ಲ ಬ್ಲೇಡ್ ಎಲ್ಲ ಯೂಸ್ ಮಾಡಿದಾಗ ಏನಾದ್ರೂ ಇಂಜುರೀಸ್ ಆಯ್ತು, ಗಾಯ ಆಯ್ತು ಅಂದ ತಕ್ಷಣ ಅವ್ರ ಏನ್ ಮಾಡ್ತಾರೆ, ಸಡನ್ ಆಗಿ ಇದು ಆಲಮ್ ತಗೊಂಡ್ ಸ್ವಲ್ಪ ಹಿಂಗ್ ಸ್ಕ್ರಬ್ ಮಾಡ್ತಾರೆ. ಇದ್ರದ್ದು ಬೆನಿಫಿಟ್ ಏನಪ್ಪಾ ಅಂತಂದ್ರೆ, ನಮ್ಗೆ ಏನಾದ್ರೂ ಇಲ್ಲಿ ಗಾಯ ಆಯ್ತು ಇಲ್ಲ ಬ್ಲೇಡ್ ಯೂಸ್ ಮಾಡೋಂತ ಪ್ಲೇಸ್ ಅಲ್ಲಿ ಏನಾದ್ರು ಇಂಜುರೀಸ್ ಆಯ್ತು ಅಂದ್ರೆ ಈ ಆಲಮ್ ಯೂಸ್ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ಬೇಗನೆ ಕ್ಯೂರ್ ಆಗುತ್ತೆ, ಮತ್ತೆ ಅಲ್ಲೇನು ಕಲೆಗಳು ಕೂಡ ಉಳ್ಕೊಳ್ಳೋದಿಲ್ಲ. ಅದು ಫುಲ್ ಬೇಗ ಒಂದ್ 2-3 ಡೇಸ್ ನೀವು ಯೂಸ್ ಮಾಡ್ತಾ ಇದ್ರೆ ನಿಮ್ಗೆ ಏನೇ ಆಯಿಂಟ್ಮೆಂಟ್ ಹಚ್ಕೋಬೇಕು ಆತರ ಏನು ಇಲ್ಲ, ಬೇರೆ ಟ್ರೀಟ್ಮೆಂಟ್ ತಗೋಬೇಕಂತ ಏನಿಲ್ಲ, ಬೇಗನೆ ಅದು ಕ್ಯೂರ್ ಆಗಿ ಹೋಗ್ಬಿಡುತ್ತೆ. ಸೊ 1 ವೀಕ್ ತಗೊಳ್ಳೋದು ಒಂದ್ 2-3 ಡೇಸ್ ಅಲ್ಲೇ ಫುಲ್ ಕ್ಯೂರ್ ಆಗಿ ಹೋಗುತ್ತೆ ಅಂತಾನೆ ಹೇಳ್ಬೋದು. ಅದಾದ್ಮೇಲೆ ಇನ್ನು ಬೇರೆ ಏನೇನಪ್ಪ ಬೆನಿಫಿಟ್ಸ್ ಇದೆ ಅಂತಂದ್ರೆ, ಇದನ್ನ ಹೆಣ್ಮಕ್ಳು ಯೂಸ್ ಮಾಡ್ಬೇಕು, ಗಂಡ್ಮಕ್ಳು ಯೂಸ್ ಮಾಡ್ಬೇಕು ಅಂತ ಏನಿಲ್ಲ. ಇದನ್ನ ಹೆಣ್ಮಕ್ಳು ಜಾಸ್ತಿ ಬ್ಯೂಟಿ ಪ್ರಾಡಕ್ಟ್ ಆಗಿ ಯೂಸ್ ಮಾಡ್ಕೋಬಹುದು. ಸುಮ್ನೆ ಆ ಕಾಸ್ಮೆಟಿಕ್ಸ್ ಎಲ್ಲ ಜಾಸ್ತಿ ದುಡ್ಡು ಕೊಟ್ಟು ನಿಮ್ಮ ಮನಿನ ಮತ್ತೆ ನಿಮ್ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಆಲಮ್ ಇಂದಾನೆ ನಿಮ್ದು ಬ್ಯೂಟಿನ ಇನ್ನೂ ಜಾಸ್ತಿ ಮಾಡ್ಕೋಬಹುದು ಅಂತಾನೆ ಹೇಳ್ಬೋದು. ಏನಪ್ಪಾ ಅಂತಂದ್ರೆ, ನೀವು ಡೈಲಿ ಸ್ನಾನ ಮಾಡ್ತೀರಲ್ವಾ, ಸ್ನಾನ ಮಾಡಿ ಎಲ್ಲ ಕಂಪ್ಲೀಟ್ ಆಗಿ ಸೋಪು ಏನು ನಿಮ್ದು ಸೋಪ್ ಆಗ್ಲಿ, ಶಾಂಪೂ ಆಗ್ಲಿ, ಇಲ್ಲ ನಿಮ್ದು ಬಾತಿಂಗ್ ಪೌಡರ್ ಏನ್ ಯೂಸ್ ಮಾಡ್ತೀರಾ ಎಲ್ಲಾನು ಕಂಪ್ಲೀಟ್ ಆಗಿ ಎಲ್ಲ ಮಾಡಿ ಆದ್ಮೇಲೆ ಈ ತರ ಒಂದು ಆಲಮ್ನ ತಗೊಂಡ್ಬಿಟ್ಟು ನಿಮ್ಮ ಸ್ಕಿನ್ನಿಗೆಲ್ಲ ಈ ತರ ರಬ್ ಮಾಡ್ತಾ ಡೈಲಿ ಯೂಸ್ ಮಾಡ್ತಾ ಬಂದ್ರೆ ಏನಾಗುತ್ತೆ, ನಿಮ್ದು ಸ್ಕಿನ್ ಬ್ರೈಟ್ ಆಗತ್ತೆ. ಅಂದ್ರೆ ನಿಮ್ ಸ್ಕಿನ್ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಆಮೇಲೆ ನಿಮ್ಗೆ ಏನಾದ್ರು ಸ್ಮಾಲ್ ಪಿಂಪಲ್ಸ್, ಪಿಂಪಲ್ ಕಲೆಗಳೇನಾದ್ರು ಕೈ ಮೇಲೆ ಏನಾದ್ರು ಇತ್ತು, ಆ ತರದೆಲ್ಲಾನು ಇತ್ತು ಅಂದ್ರೆ ನೀವು ಈ ತರ ಆಲಮ್ ಯೂಸ್ ಮಾಡ್ತಾ ಬಂದ್ರೆ ಅದು ಕಂಪ್ಲೀಟ್ ಆಗಿ ರಿಮೂವ್ ಆಗುತ್ತೆ ಅಂತಾನೆ ಹೇಳ್ಬೋದು. ಅದಾದ್ಮೇಲೆ ಆಲಮ್ನ ಫೇಸ್ ಯೂಸ್ ಮಾಡ್ಬೋದಾ ಬೇಡವಾ ಅಂತ ಎಲ್ಲರಿಗೂ ಒಂದು ಡೌಟ್ ಇದ್ದೇ ಇರುತ್ತೆ. ಹೌದು, ಫೇಸ್ ಹೋಲ್ ಬಾಡಿಗೆನೆ ಯೂಸ್ ಮಾಡ್ಬೋದು. ಇದನ್ನ ಆಲಮ್ನ ಮೈನ್ ಆಗಿ ಏನಕ್ಕೆ ಯೂಸ್ ಮಾಡ್ತಾರೆ ಅಂದ್ರೆ ವಾಟರ್ ಪ್ಯೂರಿಫಿಕೇಶನ್ ಆಗಿ ಯೂಸ್ ಮಾಡ್ತಾರೆ. ಅಂದ್ರೆ ಮನೇಲಿ ಏನಾದ್ರು ಇದು ಕಾವೇರಿ ವಾಟರ್, ಬೆಂಗಳೂರಲ್ಲಿ ಇರೋರೆಲ್ಲ ಕಾವೇರಿ ವಾಟರ್ನ ಕುಡಿತಾ ಇದಾರೆ, ಇಲ್ಲ ಬೋರ್ವೆಲ್ ವಾಟರ್ನ ಕುಡಿತಾ ಇದಾರೆ ಅಂದ್ರೆ ಈ ಆಲಮ್ನ ಒಂದ್ ಸ್ವಲ್ಪ ಹಿಂಗ್ ತಗೊಂಡು ನೀರಲ್ಲಿ ಈ ತರ ಜಸ್ಟ್ ಹಿಂಗ್ ಒಂದ್ ಎರಡ್ ಮೂರ್ ಸ್ಟಿರಿಂಗ್ ಮಾಡ್ಬಿಟ್ಟು ತೆಗೆದು ಅದು ನೀರು ಫುಲ್ ಪ್ಯೂರಿಫೈ ಆಗುತ್ತೆ. ಕೆಳಗಡೆ ಎಲ್ಲ ಹೋಗ್ಬಿಟ್ಟು ಏನಾದ್ರು ಡಸ್ಟ್ ಇತ್ತು, ಮತ್ತೆ ಮಣ್ಣಿನ ಅಂಶ ಏನಾದ್ರು ನೀರಲ್ಲಿ ಇದ್ದು ನಮ್ ಕಣ್ಣಿಗೆ ಕಾಣದೇ ಇರೋದು ಕೂಡ ಆಲಮ್ ಸುಮ್ನೆ ಜಸ್ಟ್ ಹಿಂಗ್ ತಗೊಂಡ್ ಒಂದ್ ಎರಡ್ ಸತಿ ಹಿಂಗ್ ಸ್ಟಿರಿಂಗ್ ಮಾಡಿದಕ್ಕೇನೆ ಅಷ್ಟು ನೀರೇನೆ ಪ್ಯೂರ್ ಆಗುತ್ತೆ, ಪ್ಯೂರಿಫಿಕೇಶನ್ ಆಗುತ್ತೆ. ಅಂದ್ರೆ ನಮ್ ಬಾಡಿ ಪ್ಯೂರ್ ಆಗಲ್ವಾ, ಕ್ಲೀನ್ ಆಗಲ್ವಾ? ಹಾಗೆ ಆಗುತ್ತೆ. ಆಲಮ್ನ ಹೊಟ್ಟೆಗೂನು ತಿಂತೀವಿ, ನಮ್ಗೆ ಗೊತ್ತಿದ್ದೆ ಗೊತ್ತಿದ್ದೋನು ತಿಂತೀವಿ. ಆಮೇಲೆ ನಮ್ ಸ್ಕಿನ್ನಿಗೆ ಯೂಸ್ ಮಾಡಿದ್ರೆ ಏನಾದ್ರು ನಿಮ್ಗೆ ಪಿಂಪಲ್ಸ್ ಇತ್ತು ಅಂದ್ರೆ ಆಲಮ್ನ ಡೈಲಿ ಫೇಸಿಗೆ ಈ ತರ ಹಾಕ್ಬಿಟ್ಟು ಮಸಾಜ್ ಮಾಡ್ತಾ ಆ ಸ್ಕಿನ್ನಿಗೆಲ್ಲ ಯೂಸ್ ಮಾಡ್ತಾ ಇದ್ದೀರ ಅಂದ್ರೆ ನಿಮ್ ಪಿಂಪಲ್ಸ್ ಪ್ರಾಬ್ಲಮ್ ಕಂಪ್ಲೀಟ್ ಆಗಿ ಸಾಲ್ವ್ ಆಗುತ್ತೆ. ಆಮೇಲೆ ಏನಾದ್ರು ಇಲ್ಲಿ ಡಾಟ್ಸ್ ಎಲ್ಲ ಇರುತ್ತಲ್ವಾ ಕೆಲವರಿಗೆ, ಏನಂತಾರ ಅದಕ್ಕೆ, ಅಕ್ನಿ ಅಂದ್ರೆ ಗುಳ್ಳೆ ಆಗಿ ಅದೆಲ್ಲ ಹೋಗ್ಬಿಟ್ಟು ತೂತ್ ತೂತ್ ತರ ಇರುತ್ತಲ್ವಾ ಸ್ಕಿನ್ ಮೇಲೆ, ಅವ್ರು ಯೂಸ್ ಮಾಡ್ತಾ ಬಂದ್ರೆ ಸ್ಕಿನ್ ಟೈಟನ್ ಆಗಿ ಆ ಹೋಲ್ಸ್ ಎಲ್ಲಾನು ಕ್ಲೋಸ್ ಆಗ್ತಾ ಬರುತ್ತೆ. ನೀವು ಒಂದೇ ದಿನಕ್ಕೆ ನನಗೆ ರಿಸಲ್ಟ್ ಕೊಟ್ಟಿಲ್ಲ, ಎರಡೇ ದಿನಕ್ಕೆ ರಿಸಲ್ಟ್ ಕೊಟ್ಟಿಲ್ಲ ಅಂತಲ್ಲ, ಈ ತುಂಬಾ ದಿನ ಯೂಸ್ ಮಾಡ್ಬೇಕು. 3 months, 6 months, 1 year ಕೂಡ ಯೂಸ್ ಮಾಡ್ಬೇಕು ರೆಗ್ಯುಲರ್ ಆಗಿ. ನೀವು ಫೇಸ್ ವಾಶ್ ಮಾಡ್ತಿರಲ್ವಾ, ಫೇಸ್ ವಾಶ್ ಮಾಡಿದ್ಮೇಲೆ ಈ ಆಲಮ್ನ ನೀಟಾಗಿ ಈ ತರ ಸ್ಕ್ರಬ್ ಮಾಡ್ಕೊಂಡು ಆಮೇಲೆ ಸ್ವಲ್ಪ ಬರೀ ನೀರಲ್ಲಿ ವಾಶ್ ಮಾಡ್ಕೊಂಡ್ ಬಂದ್ರೆ ಅದು ಎಫೆಕ್ಟ್. ಸೋಪ್ ಯೂಸ್ ಮಾಡೋಕ್ಕಿಂತ ಮುಂಚೆ ಆಲಮ್ ಯೂಸ್ ಮಾಡ್ಬಿಟ್ಟು ಆಮೇಲೆ ಸೋಪ್ ಯೂಸ್ ಮಾಡ್ಕೊಂಡ್ ಬಂದ್ರೆ ನಿಮ್ಗೆ ಅದೇನು ಎಫೆಕ್ಟ್ ಆಗಲ್ಲ. ಸೊ ಎಲ್ಲ ಸೋಪು ಮತ್ತೆ ಇಲ್ಲ ನಿಮ್ ಬಾತಿಂಗ್ ಪೌಡರ್ ಏನಿದೆ ಅದೆಲ್ಲಾನು ಯೂಸ್ ಮಾಡಿ ಆದ್ಮೇಲೆ ಫೈನಲಿ ಆಲಮ್ನ ಯೂಸ್ ಮಾಡ್ಬಿಟ್ಟು ಜಸ್ಟ್ ವಾಟರ್ ಇಂದ ಮುಖ ನೀಟಾಗಿ ವಾಶ್ ಮಾಡ್ಕೊಂಡ್ ಬಂದ್ರೆ ಸಾಕು. ಆ ತರ ನೀವು ಡೈಲಿ ಯೂಸ್ ಮಾಡ್ತಾ ಬಂದ್ರೆ ಸ್ಕಿನ್ ಅಲ್ಲಿ ಪಿಂಪಲ್ ಕಲೆ ಇರ್ಬೋದು, ಆಮೇಲೆ ಏನು ಸ್ಕಿನ್ ಅಲ್ಲಿ, ಫೇಸ್ ಅಲ್ಲಿ ಸ್ವಲ್ಪ ತೂತು ತರ ಇರುತ್ತಲ್ವಾ, ಪಿಂಪಲ್ಸ್ ಎಲ್ಲ ಆಗಿ ಹೋಲ್ಸ್ ಎಲ್ಲ ಇರುತ್ತಲ್ವಾ, ಅದು ಕ್ಲೋಸ್ ಆಗ್ತಾ ಬರುತ್ತೆ. ಆಮೇಲೆ ಯೂಸ್ ಮಾಡ್ತಾ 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 ನಿಮ್ಗೆ ಫೇಸ್ ಅಲ್ಲಿ ಜಾಸ್ತಿ ಹೇರ್ಸ್ ಇರುತ್ತಲ್ವಾ, ಆ ಹೇರ್ಸ್ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಆಮೇಲೆ ಇದ್ರದ್ದು ಡಿಸ್ಅಡ್ವಾಂಟೇಜಸ್ ಏನಪ್ಪಾ ಅಂತಂದ್ರೆ, ಈ ಆಲಮ್ನ ನೀರಲ್ಲಿಟ್ರೆ ಅದು ಫುಲ್ ಕರ್ಗೋಗ್ಬಿಡುತ್ತೆ. ದಯವಿಟ್ಟು ಇದನ್ನ ನೀರಲ್ಲಿ ಮಾತ್ರ ಇಡಕ್ ಹೋಗ್ಬಿಟ್ಟು ಡ್ರೈ ಪ್ಲೇಸ್ ಅಲ್ಲೇ ಯೂಸ್ ಮಾಡ್ಬೇಕಾದ್ರೆ ವೆಟ್ ಮಾಡ್ಕೊಂಡೆ ಯೂಸ್ ಮಾಡ್ಬೇಕು. ವೆಟ್ ಮಾಡ್ಕೊಂಡು ಯೂಸ್ ಮಾಡಾದ್ಮೇಲೆ ಮತ್ತೆ ನೀರಲ್ಲೇ ಇಡಕ್ ಹೋಗ್ಬಿಡಿ. ಬೇರೆ ಎಲ್ಲಾದ್ರೂ ಸ್ವಲ್ಪ ಡ್ರೈ ಪ್ಲೇಸ್ ಅಲ್ಲಿ ಇಟ್ರೆ ಅದು ಆಟೋಮೆಟಿಕಲಿ ಡ್ರೈ ಆಗುತ್ತೆ. ನೀವು ನೀರಲ್ಲಿ ಇಟ್ರೆ ಒಂದ್ 2 ದಿನಕ್ಕೆ 3 ದಿನಕ್ಕೆ ಕರ್ಗೋಗ್ಬಿಡುತ್ತೆ ಅಷ್ಟೇ, ಇನ್ನೇನು ಇಲ್ಲ. ಅದಾದ್ಮೇಲೆ ಇದು ತುಂಬಾನೇ ಕಡಿಮೆ ರೇಟು, ಒಂದ್ 100 ರುಪೀಸ್ 200 ರುಪೀಸ್ಗೆಲ್ಲ ಕೆಜಿ ಸಿಗುತ್ತೆ. ನಿಮಗ್ ಬೇಕಂದ್ರೆ ಅಮೆಝಾನ್, ಫ್ಲಿಪ್ಕಾರ್ಟ್ ಅಲ್ಲೂ ಎಲ್ಲಾನು ಸಿಗುತ್ತೆ. ಇವಾಗ ಸೋಪ್ ತರ ಕೂಡ ಒಂದು ಸ್ಕ್ವಯರ್ ಸೋಪ್ ಯಾವ ತರ ಬರುತ್ತೆ ಆ ತರನು ಕೂಡ ಮಾಡಿ ಸೇಲ್ಸ್ ಮಾಡ್ತಾ ಇದಾರೆ. ಬಟ್ ನಾನು ಅದನ್ನ ಸಜೆಸ್ಟ್ ಮಾಡಲ್ಲ, ಯಾಕಂದ್ರೆ ಈ ತರ ಇದಂದ್ರೆ ನ್ಯಾಚುರಲ್ ಆಗಿದೆ, ಇದಕ್ಕೆ ಏನು ಕೂಡ ಯೂಸ್ ಮಾಡಿಲ್ಲ. ಸೋಪ್ ತರ ಮಾಡಿ ಸ್ಕ್ವಯರ್ ಅಲ್ಲಿ ಒಂದು ಬಾಕ್ಸ್ ತರ ಮಾಡ್ಬಿಟ್ಟು ಎಲ್ಲ ಇವಾಗ ಸೇಲ್ಸ್ ಮಾಡ್ತಾ ಇದಾರೆ. ನೀವು ಅಮೆಝಾನ್, ಫ್ಲಿಪ್ಕಾರ್ಟ್ ಅಲ್ಲೆಲ್ಲ ಹೋಗಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಬಟ್ ನಾನು ಅದನ್ನ ಸಜೆಸ್ಟ್ ಮಾಡಲ್ಲ, ಯಾಕಂದ್ರೆ ನಾನು ಅದನ್ನ ಇದುವರೆಗೂ ಯೂಸ್ ಮಾಡಿಲ್ಲ. ನಾನು ಯೂಸ್ ಮಾಡ್ತಿರೋದೇ ಇದು. ಸೊ ನಾವ್ ಯೂಸ್ ಮಾಡ್ತಾ ಮಾಡ್ತಾ ನೋಡಿ ಇಲ್ಲೆಲ್ಲ ಫುಲ್ ಸ್ಮೂತ್ ಆಗಿದೆ. ನಾನು ಈ ಸೈಡ್ ಇಂದ ಯೂಸ್ ಮಾಡ್ತಾ ಇದ್ದೀನಿ, ಹಾಗಾಗಿ ಆ ಸೈಡ್ ಫುಲ್ ಸ್ಮೂತ್ ಆಗಿದೆ. ಇದು ತುಂಬಾನೇ ಕಡಿಮೆ ರೇಟಲ್ಲೂ ಕೂಡ ಸಿಗುತ್ತೆ ಅಂತಾನೆ ಹೇಳ್ಬೋದು. ಅದಾದ್ಮೇಲೆ ಇದು ಸ್ಟೋನ್ ಇಂದ ಯೂಸ್ ಮಾಡ್ತೀವಿ. ಬಟ್ ಪೌಡರ್ನ ಏನಕ್ಕೆ ಯೂಸ್ ಮಾಡ್ತಾರೆ, ಎಲ್ಲಿ ಯೂಸ್ ಮಾಡ್ತಾರೆ ಅಂತಂದ್ರೆ, ಈ ಪೌಡರ್ನ ನಾವ್ ಯಾವ ತರ ಯೂಸ್ ಮಾಡ್ತಾ ಇದೀವಿ ಅಂದ್ರೆ, ನಾವು ಪ್ರತಿದಿನ ನೆಲ ಒರೆಸ್ತೀವಲ್ವಾ, ನೆಲ ಒರೆಸೋ ಬಕೆಟ್ ಅಲ್ಲಿ ಒಂದು ಸ್ಪೂನ್ ಡೈಲಿ, ನಾವು ಯಾವಾಗ ನೆಲ ಒರೆಸ್ತೀವಿ, ಡೈಲಿ ಒರೆಸ್ತೀವೋ ವೀಕ್ಲಿ ಒಂದ್ಸ್ ಒರೆಸ್ತೀವೋ ಅದು ನಿಮಗ್ ಬಿಟ್ಟಿದ್ದು. ನಾನಂತೂ ಡೈಲಿ ನೆಲ ಒರೆಸ್ತೀನಿ. ನೆಲ ಒರೆಸ್ಬೇಕಾದ್ರೆ ಒಂದು ಸ್ಪೂನ್ ಆಲಂ ಪೌಡರ್ ಹಾಕೊಂಡು ನೆಲ ಒರೆಸ್ತೀನಿ. ಆಲಂ ಪೌಡರ್ ಮತ್ತೆ ಟರ್ಮರಿಕ್ ಮತ್ತೆ ಸಾಲ್ಟ್, ಇದು ಮೂರನ್ನು ನಾನು ಕಂಪಲ್ಸರಿ ಹಾಕೊತೀನಿ. ಊರ್ ಸೈಡ್ ಎಲ್ಲಾದ್ರೂ ಹೋದ್ರೆ ಹಸುವಿನ ಗಂಜಲ ಸಿಕ್ಕರೆ ತಗೊಂಬಂದು ಅದನ್ನು ಇಟ್ಕೊಂಡು ಎಷ್ಟು ದಿನ ಇರುತ್ತೋ ಅಲ್ಲಿವರೆಗೂ ನಾನು ಅದನ್ನು ಕೂಡ ಯೂಸ್ ಮಾಡ್ತೀನಿ. ಅಂದ್ರೆ ಈ ಆಲಂ ಏನಕ್ಕೆ ಯೂಸ್ ಅಪ್ಪ ಅಂತಂದ್ರೆ, ಇದು ವಾಸ್ತುಶಾಸ್ತ್ರದಲ್ಲಿ ಇದನ್ನ ಯಾವ್ದಕ್ಕೆ ಯೂಸ್ ಮಾಡ್ತಾರೆ ಅಂದ್ರೆ, ಮನೆಯಲ್ಲಿರೋ ನೆಗೆಟಿವಿಟಿನ ಆಚೆ ಹಾಕೋದಕ್ಕೆ. ನಾವು ನೆಲ ಒರ್ಸೋದೇನಕ್ಕೆ ಅಂದ್ರೆ, ನಮ್ಮ ಮನೆಯಲ್ಲಿ ಇರುವಂತಹ ನೆಗೆಟಿವಿಟಿನ ತೆಗ್ದು ಹಾಕೋದಕ್ಕೋಸ್ಕರ ನಾವು ನೆಲ ಒರ್ಸೋದು. ಸೊ ನಾವು ನೆಲ ಒರ್ಸ್ಬೇಕಾದ್ರೆ, ಮಾಪಿಂಗ್ ಮಾಡ್ಬೇಕಾದ್ರೆ ಈ ಆಲಂ ಪೌಡರ್ನ ಹಾಕೊಂಡು ನೀವು ಮಾಪಿಂಗ್ ಮಾಡಿದ್ರಿ ಅಂತಂದ್ರೆ ಆ ಫ್ಲೋರ್ ಕೂಡ ತುಂಬಾನೇ ಶೈನಿಂಗ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ನೀವು ವಿತ್ ಆಲಂ ಒಂದ್ಸಲ ಒರ್ಸಿ ನೋಡಿ, ವಿತೌಟ್ ಆಲಂ ಒಂದ್ಸಲ ಒರ್ಸಿ ನೋಡಿ, ನಿಮ್ಗೇನೆ ಡಿಫ್ರೆನ್ಸ್ ಕಾಣುತ್ತೆ. ಆಮೇಲೆ ನೀಟಾಗಿ ಮನೆ ಮಾತ್ರ ತುಂಬಾನೇ ಕ್ಲೀನ್ ಆಗುತ್ತೆ ಅಂತಾನೆ ಹೇಳ್ಬೋದು. ಅದಾದ್ಮೇಲೆ ಈ ಆಲಂ ಪೌಡರ್ನ ಇನ್ನೊಂದಕ್ಕೆ ಏನು ಯೂಸ್ ಮಾಡ್ತೀವಿ ಅಂದ್ರೆ, ನಾವು ಏರ್ ಕೂಲರಿಗೆ ಹಾಕ್ತಿವಿ.
ನಮ್ಮ ಮನೆಯಲ್ಲಿ ಏರ್ ಕೂಲರ್ ಇದೆಯಲ್ವಾ, ಏರ್ ಕೂಲರ್ಗೆ ಎಸಿಗೆ ಯೂಸ್ ಮಾಡ್ತಾರಲ್ಲ ನಂಗೆ ಗೊತ್ತಿಲ್ಲ. ನಮ್ಮ ಮನೇಲಿ ಎಸಿ ಇಲ್ಲ, ನಾವು ಎಸಿ ಬಗ್ಗೆ ಏನು ಅಷ್ಟು ತಲೆ ಕೆಡಿಸ್ಕೊಂಡಿಲ್ಲ. ನಾವು ರೆಗ್ಯುಲರ್ ಆಗಿ ಏರ್ ಕೂಲರ್ ಯೂಸ್ ಮಾಡ್ತಾ ಇರೋದ್ರಿಂದ ಏರ್ ಕೂಲರ್ ಅಲ್ಲಿ ನಾವು ಇದನ್ನ ಆ ವಾಟರ್ ಫಿಲ್ ಮಾಡ್ಬೇಕಾದ್ರೆ ಒಂದು ಸ್ಪೂನ್ ಆಲಮ್ ಪೌಡರ್ನ ಹಾಕ್ಬಿಟ್ಟು ಯೂಸ್ ಮಾಡ್ತೀವಿ. ಅದರಿಂದ ನಮ್ ಸ್ಕಿನ್ ಚೆನ್ನಾಗಿರುತ್ತೆ. ಸೊ ಬರುವಂತಹ ಕೂಲ್ನೆಸ್ ಎಲ್ಲಾನು ಆಲಮ್ ಜೊತೆ ಮಿಕ್ಸ್ ಆಗಿ ಬರೋದ್ರಿಂದ ನಮ್ ಸ್ಕಿನ್ನು ಚೆನ್ನಾಗಿರುತ್ತೆ. ಮತ್ತೆ ನೀರಲ್ಲಿ ಏನಾದ್ರು ನಾವೇನಂದ್ರೆ ಏರ್ ಕೂಲರ್ಗೆ ಡೈರೆಕ್ಟ್ ಫಿಲ್ಟರ್ ವಾಟರ್ ಅಂತೂ ಹಾಕೋದಿಲ್ಲ, ಟ್ಯಾಪ್ ಅಲ್ಲಿ ಬರುವಂತ ವಾಟರ್ನೇ ನಾವು ಹಾಕೋದು. ಸೊ ಹಾಗಾಗಿ ಅದ್ರಲ್ಲಿ ಏನಾದ್ರು ಡಸ್ಟ್ ಇತ್ತು, ಮತ್ತೆ ಏನಾದ್ರು ಮಣ್ಣು ಇಲ್ಲ ಏನಾದ್ರು ಬ್ಯಾಕ್ಟೀರಿಯಾಸ್ ಇತ್ತು ಅಂದ್ರೆ ಆಲಮ್ ಹಾಕ್ದಾಗ ಆ ಬ್ಯಾಕ್ಟೀರಿಯಾಸ್ ಎಲ್ಲಾನು ಕಿಲ್ ಆಗಿ ವಾಟರ್ ಪ್ಯೂರಿಫೈ ಆಗಿ ನಮ್ಗೆ ಪ್ಯೂರಿಫೈಡ್ ವಿಂಡ್ ಗಾಳಿ ಬರುತ್ತೆ. ಆ ಪರ್ಪಸ್ಗೋಸ್ಕರ ನಾವು ಆಲಮ್ ಪೌಡರ್ನ ಪ್ಯೂರಿಫೈ ಇದು ಸಾರಿ ಏರ್ ಕೂಲರ್ ಅಲ್ಲಿ ಯೂಸ್ ಮಾಡ್ತೀವಿ. ಇಲ್ಲ ನೀವು ಕ್ಯೂಬ್ ಯೂಸ್ ಮಾಡ್ತಿದ್ದೀರಾ ಏರ್ ಕೂಲರ್ಗೆ, ನೀವೇನಾದ್ರೂ ಐಸ್ ಕ್ಯೂಬ್ ಎಲ್ಲ ಯೂಸ್ ಮಾಡ್ತಿದ್ದೀರಾ ಅಂದ್ರೆ ನೀವು ಐಸ್ ಕ್ಯೂಬಿಗೆ ಹಾಕುವಂತಹ ನೀರ್ ಇರುತ್ತಲ್ವಾ, ನೀರ್ಗೆ ಒಂದು ಸ್ಪೂನ್ ಆಲಂ ಪೌಡರ್ ಹಾಕಿ ಮಿಕ್ಸ್ ಮಾಡಿ ಅದನ್ನ ಕ್ಯೂಬ್ ಮಾಡ್ಬಿಟ್ಟು ಅದನ್ನು ಕೂಡ ಏರ್ ಕೂಲರ್ ಅಲ್ಲಿ ಇಟ್ಬಿಟ್ಟು ಯೂಸ್ ಮಾಡ್ಕೋಬಹುದು. ಅಂದ್ರೆ ನಿಮ್ ಕನ್ವೀನಿಯಂಟ್, ನೀವ್ ಯಾವ ತರ ಯೂಸ್ ಮಾಡ್ತೀರಾ ಅಂತ. ನಮ್ದು ದೊಡ್ಡದು ಏರ್ ಕೂಲರ್ ಇದೆ, ಅದು 95 litre capacity air cooler ಇರೋದ್ರಿಂದ ಅದ್ರಲ್ಲಿ ನಾವು ಡೈರೆಕ್ಟ್ ಆಗಿ ಒಂದ್ಸತಿ ಯೂಸ್ ಮಾಡಿದ್ರೆ 2 ಸ್ಪೂನ್ ಆಲಂ ಪೌಡರ್ ಹಾಕಿ ಅದು ಫುಲ್ ಕಂಪ್ಲೀಟ್ ಆಗಿ ಫಿಲ್ ಮಾಡ್ತೀವಿ. ಈ ಆಲಂ ಪೌಡರ್ ಹಾಕೋದ್ರಿಂದ ಏನಾಗುತ್ತೆ ಅಂದ್ರೆ ನಾವು ನೀರು ದಿನ ದಿನ ಚೇಂಜ್ ಮಾಡಕ್ ಆಗಲ್ಲ, ಅಷ್ಟು ದೊಡ್ಡ ಕೆಪಾಸಿಟಿ ಇದೆ. ಸೊ ಹಾಗಾಗಿ ಏನ್ ಮಾಡ್ತೀವಿ, ವೀಕ್ಲಿ ಒನ್ಸ್ ನಾವು ವಾಟರ್ ಚೇಂಜ್ ಮಾಡ್ತೀವಿ. ವೀಕ್ಲಿ ಒನ್ಸ್ ಅದ್ರಲ್ಲೇ ನೀರ್ ಬಿಟ್ಟಾಗ ಏನಾಗುತ್ತೆ, ನೀರಲ್ಲಿ ಬ್ಯಾಕ್ಟೀರಿಯಾಸ್ ಫಾರ್ಮ್ ಆಗೋ ಚಾನ್ಸಸ್ ಇರುತ್ತೆ. ನಾವು ಈ ಆಲಂ ಪೌಡರ್ನ ಅದಕ್ಕೆ ಆಡ್ ಮಾಡಿ ವಾಟರ್ ಫಿಲ್ ಮಾಡಿದ್ವಿ ಅಂತಂದ್ರೆ ಆ ಬ್ಯಾಕ್ಟೀರಿಯಾಸ್ ಕೂಡ ಏರ್ ಕೂಲರ್ ಅಲ್ಲಿ ಸ್ಪ್ರೆಡ್ ಆಗೋದಿಲ್ಲ, ಡೆವಲಪ್ ಕೂಡ ಆಗೋದಿಲ್ಲ. ಆಮೇಲೆ ಸ್ಮೆಲ್ ತುಂಬಾ ಒಂದು 4-5 ಡೇಸ್ ಏರ್ ಕೂಲರ್ ಅಲ್ಲಿ ನಾವು ನೀರಿಟ್ಟು ಅದೇ ನೀರಿಂದ ಯೂಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ಆ ವಾಟರ್ ಅಲ್ಲಿ ಸ್ಮೆಲ್ ಬರಕ್ ಸ್ಟಾರ್ಟ್ ಆಗುತ್ತೆ. ಬಟ್ ನಾವು ಆಲಂ ಪೌಡರ್ನ ಯೂಸ್ ಮಾಡಿ ಅದ್ರಲ್ಲಿ ನೀರಲ್ಲಿ ಹಾಕಿ ಯೂಸ್ ಮಾಡೋದ್ರಿಂದ ಆ ಸ್ಮೆಲ್ ಕೂಡ ನಮಗೆ ಬರೋದಿಲ್ಲ, ಮತ್ತೆ ಏರ್ ಕೂಲರ್ ಅಲ್ಲಿ ಪಾಚಿ ಕೂಡ ಆಗೋದಿಲ್ಲ ಅಂತಾನೆ ಹೇಳ್ಬೋದು. ಅಂದ್ರೆ ಆಲಮಿಂದ ಇನ್ನೂ ತುಂಬಾನೇ ಬೆನಿಫಿಟ್ಸ್ ಇದೆ. ಬಟ್ ನಾವ್ ಇದನ್ನ ಈ ತರ ಯೂಸ್ ಮಾಡ್ತಾ ಇದೀವಿ. ನಾವು ಏರ್ ಕೂಲರು ಮತ್ತೆ ನೆಲ ಒರ್ಸಕ್ಕೆ, ಅದು ಬಿಟ್ರೆ ಆಲಮ್ ಸ್ಟೋನ್ ಬಾಡಿ ಅಂದ್ರೆ ಏನಾದ್ರು ಗಾಯ ಆಯ್ತು ಅಂದ್ರೆ ಅಲ್ಲಿಗೆ ಯೂಸ್ ಮಾಡ್ಕೋತೀವಿ. ಗಾಯ ಆಯ್ತು ಅಂದ್ರೆ ಜಸ್ಟ್ ಹಿಂಗೆ ಯೂಸ್ ಮಾಡೋ ಆ ಪ್ಲೇಸ್ ಅಲ್ಲಿ ಯೂಸ್ ಮಾಡ್ಕೊಂಡ್ರೆ ಮುಗ್ದೋಯ್ತು. ಪಿಂಪಲ್ಸ್ ಆಯ್ತು ಅಂದ್ರೆ ಆ ಪಿಂಪಲ್ಸ್ ಮೇಲೆ ಯೂಸ್ ಮಾಡ್ತಾ ನೀವು ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಬಂದ್ರೆ ನಿಮ್ಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತಾನೆ ಹೇಳ್ಬೋದು. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ಹಾಗೆ ಆಲಮ್ನ ವಾಸ್ತುವಲ್ಲೂ ಕೂಡ ಯೂಸ್ ಮಾಡ್ತಾರೆ. ಸೊ ಬಿಸ್ನೆಸ್ ಮಾಡುವಂತ ಪ್ಲೇಸ್ ಅಲ್ಲಿ ಅದನ್ನ ವಾಸ್ತು ಪ್ರಕಾರನು ಯೂಸ್ ಮಾಡ್ತಾರೆ. ಬಿಸ್ನೆಸ್ ಪ್ಲೇಸ್ ಅಲ್ಲಿ ಆಗಿರ್ಬೋದು, ಮನೆಯಲ್ಲಾಗಿರ್ಬೋದು, ಒಂದು ದೊಡ್ಡ ಆಲಂ ತಗೊಂಬಂದು ಅದಕ್ಕೆ ಬ್ಲ್ಯಾಕ್ ಕಂಬಳಿ ದಾರನ ಕಟ್ಟಿಬಿಟ್ಟು ಇಟ್ರೆ ಅದು ಬಿಸ್ನೆಸ್ ಪ್ಲೇಸ್ ಅಲ್ಲಿ ತುಂಬಾನೇ ಬಿಸ್ನೆಸ್ ಡೆವಲಪ್ಮೆಂಟ್ ಆಗುತ್ತೆ. ಮತ್ತೆ ಮನೇಲೂ ಕೂಡ ಆತರ ಇಟ್ಕೊಂಡ್ರೆ ನೆಗೆಟಿವ್ ಎನರ್ಜಿ, ಹೊರಗಡೆಯಿಂದ ಬರುವಂತ ನೆಗೆಟಿವ್ ಎನರ್ಜಿ ಎಲ್ಲ ಆಲಮಲ್ಲಿ ಹೋಗುತ್ತೆ, ನಮ್ಮೇಲೆ ನೆಗೆಟಿವ್ ಎನರ್ಜಿ ಬೀಳಲ್ಲ ಅಂತ ನಮ್ ಗುರೂಜಿ ಹೇಳ್ತಾ ಇದ್ರು. ಸೊ ಅದನ್ನ ನಾನು ಮಾಡಿದೀನಿ. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಆಲ್ರೆಡಿ ನಾನು ಮಾಡಿ ಇಟ್ಬಿಟ್ಟಿದೀನಿ. ಹಾಗಾಗಿ ಅದನ್ನ ಯಾವ ತರ ಮಾಡೋದು ಏನು ಅಂತ ನಿಮ್ಗೆ ವಿಡಿಯೋ ಮಾಡಿ ತೋರ್ಸಕ್ ಆಗಲ್ಲ. ಆಲ್ರೆಡಿ ಮಾಡಿಟ್ಟಿರೋದ್ರಿಂದ ಮಾಡಿಟ್ಟಿರೋದನ್ನ ತೋರಿಸ್ಬೋದು ಅಷ್ಟೇ. ಈ ತರ ಮಾಡ್ದೆ, ಈ ತರ ಯೂಸ್ ಮಾಡ್ಬೇಕು ಅಂತ ನನ್ಗೇನು ಹೇಳಕ್ ಆಗ್ತಿಲ್ಲ. ಸೊ ನಾನು ಯೂಸ್ ಮಾಡಿರುವಂತ ಆಲಮು ಸ್ವಲ್ಪ ಚಿಕ್ಕದೇ ಇದೆ, ಹಾಗಾಗಿ ಅದನ್ನ ಚೇಂಜ್ ಮಾಡ್ಬೇಕು ಅಂತ ಇದ್ದೀನಿ. ಬೇರೆ ಕಡೆ ಎಲ್ಲಾದ್ರೂ ದೊಡ್ಡದು ಒಂದು 1 kg, 1.5 kg ಆ ತರ ಸಿಕ್ಕರೆ ಅದನ್ನ ತಗೊಂಬಂದು ವಾಸ್ತು ಅಲ್ಲಿ ಯೂಸ್ ಮಾಡೋದಕ್ಕೆ ಮತ್ತೆ ನಮ್ಮ ಮನೆಗೆ ಬರುವಂತಹ ನೆಗೆಟಿವ್ ಎನರ್ಜಿನ ತೆಗ್ದಾಕೋದಕ್ಕೆ ಏನ್ ಮಾಡ್ಬೇಕು ಅಂತ ಇದ್ದೀನಿ, ಅದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡಿದಾಗ ಅದ್ರ ಬಗ್ಗೆನೂ ನಾನು ನಿಮ್ಗೆ ಶೇರ್ ಮಾಡ್ಕೊಳ್ತೀನಿ. ಯಾವ ತರ ತರ್ಬೇಕು, ಯಾವತ್ ತರ್ಬೇಕು, ಯಾವ ತರ ಅದನ್ನ ಕಟ್ಟಿಬಿಟ್ಟು ಇಡ್ಬೇಕು ಅನ್ನೋದನ್ನೆಲ್ಲಾನು ನನ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದು ಚೇಂಜ್ ಮಾಡಿದಾಗ ನಾನು ನಿಮ್ ಜೊತೆ ಅದನ್ನ ಶೇರ್ ಮಾಡ್ಕೊಳ್ತೀನಿ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತೇನೆ. Thanks for watching. See in the next vlog. ಧನ್ಯವಾದಗಳು.